ಆ, ಮಗ bigg boss ನೋಡ್ತೀಯಾ?
ಹಾಂ.
ನೋಡ್ತೀಯ ಡೈಲಿ?
ಹ್ಞೂ.
ಯಾರಿಷ್ಟ?
ಹನುಮಂತು.
ಹನುಮಂತ ಯಾಕೆ ಇಷ್ಟ?
ಅವನು ಯಾಕಂದರೆ ನಮ್ಮ ಕನ್ನಡದವನು ಅವನೇ, ಅವನು ಸರಿಯಾಗಿ ಮಾತಾಡ್ತಾನೆ, ಎದುರಿಲ್ದಂಗೆ ಮಾತಾಡ್ತಾನೆ.
ಮಿಕ್ಕವರೆಲ್ಲ ಕನ್ನಡದವರಲ್ವಾ? ಹಾ.
ಕನ್ನಡದವರೇ, ಆದರೆ ಹನುಮಂತು ಏನು ಇಲ್ಲಾರಂಗೆ ಮಾತಾಡ್ತಾನೆ.
ಓ, ಏನು ಇಲ್ದಂಗೆ ಅಂದ್ರೆ ಫಿಲ್ಟರ್ ಇಲ್ಲ ಅಂತ.
ಹ್ಞೂ ಹ್ಞೂ.
ಮಿಕ್ಕವ್ರಿಗೆಲ್ಲ ಫಿಲ್ಟರ್ ಐತಾ?
ಅಲ್ಲ, ಅವನು ಎದುರಲ್ಲಿ ಹಂಗೆ ಮಾತಾಡ್ತಾನೆ ಯಾರಿಗೆ ನೋಡಿದ್ರು.
ಹಾ, ಯಾರು ಗೆಲ್ಬೇಕು?
ಹನುಮಂತು.
ಹನುಮಂತು. ಸೊ ನಿಮ್ಗೆ?
ನಾನೇ ಇಲ್ಲ, ಹೇಳು.
ನಾವು ನಾವು bigg boss ನೋಡಲ್ಲ.
ನಾನು ನೋಡಲ್ಲ bigg boss.
ಯಾಕೆ?
ಏ.
ಇವನ್ ನೋಡ್ತಾರೆ, ನಾನು ಟಿವಿ ಇಲ್ಲ.
ಅಲ್ಲ, ಈಗ ಹನುಮಂತ ಪೆದ್ದ ದಡ್ಡ ಅಂತಾರಲ್ಲ ಎಲ್ರು,
ಇಲ್ಲ ಅಲ್ಲ.
ದಡ್ಡನ ಅವನು? ಚೆನ್ನಾಗ್ ಆಡ್ತಾನೆ.
ಹ್ಞೂ.
ಆದ್ರೆ ಈ ಸಾರಿ ಧನರಾಜ್ಗೆ ಸಪೋರ್ಟ್ ಮಾಡ್ದ, ಎಲ್ಲೋ ಧನರಾಜ್ ಒಂಥರ ಫೇಕ್ ಮಾಡ್ದ, ಈಗ ಲಾಸ್ಟ್ ಎಂಡ್ ಅಲ್ಲಿ ಮೋಸ ಮಾಡ್ದ, ಅದಕ್ಕೆ ಸಪೋರ್ಟ್ ಮಾಡ್ದ ಹನುಮಂತ ಅಂತ ತುಂಬಾ ಜನ ಅಂತಾರೆ.
ಹಾಂ.
ನಿನ್ಗೆ ಅನ್ಸುತ್ತೆ ಹಂಗ್ ಮಾಡ್ತಾನ, ಸಪೋರ್ಟ್ ಮಾಡ್ತಾನ?
ಇಲ್ಲ, ಸಪೋರ್ಟ್ ಮಾಡಲ್ಲ.
ಹಾ, ಹ್ಮ್. ಹಂಗೆ ಈಗ ಧನರಾಜು ಮತ್ತೆ ಹನುಮಂತು ಅವ್ರು ಒಳ್ಳೆ, ಅವರಿಬ್ರು ಒಳ್ಳೆ ಸ್ನೇಹಿತರು.
ಹ್ಞೂ.
ಏನ್ ಅನ್ಸುತ್ತೆ ನಿಮ್ಗೆ ನೋಡ್ದ ನೋಡ್ತಾ ಇರ್ತಿಲ್ಲ?
ನಾವು ಸ್ನೇಹಿತರಾಗಿರ್ಬೇಕಾಗಿ.
ನಾನು ಕೇಳಲ್ಲ.